ಗುಡ್ ಮಾರ್ನಿಂಗ್ ಕರ್ನಾಟಕ ಧರ್ಮಸ್ಥಳದ ವಿಚಾರವನ್ನು ಒಂದಷ್ಟು ಕಾನೂನು ರೀತಿಯಾಗಿ ರೂಪರೇಷೆಗಳನ್ನು ಕೊಡ್ತಾ ಇದ್ವಿ ಹಾಗಾಗಿ ಕಳೆದ ಎರಡು ದಿವಸಗಳಿಂದ ಯಾವುದೇ ಮಾಹಿತಿಗಳನ್ನು ನಿಮಗೆ ತಿಳಿಸಲು ಸಾಧ್ಯವಾಗಿಲ್ಲ ದಯಮಾಡಿ ಕ್ಷಮೆ ಇರಲಿ ಓಕೆ ಜೊತೆಯಲ್ಲಿ ಒಂದಷ್ಟು ನಾಯಿ ನರಿಗಳು ನಾಯಿ ಅಂತ ಹೇಳಕ್ ಇಷ್ಟಿಲ್ಲ ಕುನ್ನಿ ನರಿಗಳು ಒಂದು ಹತ್ತು ಜನ ಇಟ್ಕೊಂಡು ವಿಡಿಯೋಗಳು ನಾವು ನಿಂದಿಸುವುದು ಮಾಮೂಲಿ ಅಲ್ಲ ಈ ಹಳೆ ಬೇವರ್ಸಿಗಳಿಗೆ ಅವನಿಗೆ ಅವನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡ್ತಾನೆ ಹ್ಮ್ ದಾಖಲೆ ಬೇಕಂತ ಅವನಿಗೆ ನಾನು ಮಾಡ್ತದ ಸುಳ್ಳಾರಪ್ಪ ಅಂತ ಲೇ ಮುಶಂಡಿ ನಿನ್ನ ಏಜ್ಗೆ ಆ ಪಕ್ಕ ಪಕ್ಕ ನಿಂತ್ಕೊಂಡ್ರೋ ಪಕೋಡ ಮಾರೋ ಬೇವರ್ಸಿಗಳಿಗೆ ಒಂದಂತೂ ನಿಜ ಏನಂತ ನೀನು ತಾಯಿ ಊಟನೋ ತಂದೆ ತೀರದ ಹತ್ತು ವರ್ಷ ನೀನು ಬಂದು ಕ್ಯಾಮ್ರಾ ನಾವು ಬೇವರ್ಸಿ ನಿನಗೆ ಟಾಪಿಕ್ ಇರೋದು ಅವ್ನು ವಿಶ್ವನ್ ಬಗ್ಗೆ ವಿಶುನ್ ಬಗ್ಗೆ ದಾಖಲೆ ಇಟ್ಕೊಂಡು ಮೂರು ಕಂಪ್ಲೇಂಟು ಪ್ರಿವೆನ್ಷನ್ ಆಫ್ ಕರಪ್ಷನ್ ಅಲ್ಲಿ ಲೋಕಾಯಕ್ತದಲ್ಲಿ ಫೈಲ್ ಮಾಡಿದ್ದೀವಿ ನಿನಗೆ ವಿಶ್ವನ್ ಬಗ್ಗೆನೇ ನೀನು ಮಾತಾಡೋದಾದ್ರೆ ನೀನೊಬ್ಬ ಒಬ್ಬ ಹಳೆ ಬೇವರ್ಸಿಯಾಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೆ ನೀನು ಮಾತಾಡಿದ್ಯಾ ಲೈ ಏನು ಹೇಳ್ದೆ ನೀನ ಹೇಳ್ಬಿಟ್ಟು ಓಡೋ ಓಡ್ದ ಎಲ್ಲಿಗ ಓಡಗ್ಲಿ ಲೈ ಕೆಂಪೇಗೌಡ್ ಕಟ್ಟರು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆ ಕೆಂಪೇಗೌಡ ಡಿ ಎನ್ ಎ ಫ್ಯಾಮಿಲಿ ನಾನೆಲ್ಲ ಓಡಗ್ಲಿ ನಾನೆಲ್ಲೂ ಓಡಕ್ಕೆ ಯಾವ್ದಾನ ಬಾಚಾಕ್ ಕಂಡಿದ್ದೀನ ಪಕ್ಕದ ಮನೆ ಬಾಚಾಕೊಂಡಿದ್ದೀನ ಪಕ್ಕದೊಳು ನಿಟ್ಕೊಂಡಿದ್ದೀನ ಅಲ್ಲ ಪಕ್ಕದ ಮನೆ ಹೆಣ್ಣನ್ನು ನಿಂತಿಸಿದೀನ ಎಂತಿಲ್ಲ ಅದೇನು ರೇಪ್ ಮಾಡಿದೀನ ಯಾವುದೋ ರೇಪ್ ಅವರೋಪ ಇದೆಯಾ ಯಾವುದೋ ಚೀಟಿಂಗ್ ಕೇಸ್ ಇದೆಯಾ ಯಾವುದೋ ಒಂದು ಭ್ರಷ್ಟಾಚಾರ ಕೇಸ್ ಇದೆಯಾ ಯಾವ್ದನ್ನ ಬಾಚ್ ಹಾಕೊಂಡಿದ್ದೀನ ಯಾವ್ದಾದ್ರು ಪಬ್ಲಿಕ್ ಪೊಸಿಜನಲ್ಲಿ ಕುತ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡಿದ್ದೀನ ಲಿಬರ್ಟಿ ಅಥವಾ ಒಮಿಷನ್ ಕಮಿಷನ್ ಏನು ಮಾಡಿದ್ದೀನಿ ನಮ್ಮ ತಾಯಿ ಇಟ್ಟಿರೋದು ಜಗದೀಶ ಅಂತ ಅರ್ಥ ಆಗಿದ್ದೀನಿ ಕೆಲ್ಸಕ್ಕೆ ಜಗ ಅಂದ್ರೆ ಪ್ರಪಂಚ ಈಶಾ ಅಂದರೆ ರಾಜ ಐ ಆಮ್ ದ ಕಿಂಗ್ ಆಫ್ ದ ಎಂಟೈರ್ ವರ್ಲ್ಡ್ ನಿನ್ ಅಂತಲ್ಲ ನಿನ್ನ ಬಕೇಟ್ಗಳಿಗೆ ನಾನು ಮೆಂಟ್ಲೆ ಇನ್ನು ಈ ಸಮಾಜಕ್ಕೆ ಒಬ್ಬ ಮನೋವೈದ್ಯ ಐ ಡೋಂಟ್ ಕಾಲ್ ಏನೋ ಏನ್ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ ಹೇಳ್ತಾರೆ ಮನೋ ಅಂತಂದರೆ ಮೈಂಡ್ ಅಂತ ಐ ಆಮ್ ದ ಮೈಂಡ್ ಡಾಕ್ಟರ್ ಆಫ್ ದಿಸ್ ಸೊಸೈಟಿ ಎಷ್ಟೋ ಜನ ಈ ಸಮಾಜದಲ್ಲಿ ವ್ಯವಸ್ಥೆನಲ್ಲಿ ಸರ್ಕಾರ ಈ ಭ್ರಷ್ಟಾಚಾರ ಈ ಅಧಿಕಾರಿಗಳು ಮಾಡೋದಕ್ಕೆ ಎಷ್ಟೋ ಕೋಪ ಇದೆ ಅವರೆಲ್ಲ ಏನ್ ಮಾಡ್ತಾರೆ ಲೈ ಲೈಬೇಕು ಕಳಿಸ್ಕೊ ನನ್ನ ವಿಡಿಯೋ ಹಾಕೊಂಡು ಹೆಂಡತಿ ಮಕ್ಕಳ ಜೊತೆ ಕುತ್ಕೊಂತಾರೆ ಕೂತ್ಕೊಂಡು ಕರೆಕ್ಟ್ ನಾನ್ ಮಾಡಬೇಕಾಗಿತ್ತು ನಾನು ಜಗದೀಶ್ ಮಾಡ್ತಾ ಇದ್ದಾನೆ ಐ ತಿಂಕ್ ಹ್ಯಾಡ್ ಸಾಫ್ಟ್ ಅಂತ ಮನ್ಸಲ್ಲಿ ಹೇಳ್ಕೊಂಡು ಆರಾಮಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಮಲ್ಕಂತಾರೆ ನಿನ್ ಪ್ರಕಾರ ವಿಶ್ವನಾಥ್ ಸತ್ಯ ಪ್ರೂವ್ ಮಾಡಲಿ ಅವನು ಅವನು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋದನ್ನ ಆಲ್ರೆಡಿ ಮೂರು ಕಂಪ್ಲೇಂಟ್ ಫೈಲ್ ಆಗಿದೆ ಕನೆಕ್ಟ್ ಸ್ಟ್ರೈಟ್ ಟು ಧರ್ಮಸ್ಥಳ ಅಂಡ್ ವಿಶ್ವನಾಥ್ ಯಲಂಕದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತಾರು ಎಕರೆ ಡಿನೋಟಿಫೈ ಆಗುತ್ತಲ್ಲ ಅಳ ಚಂದ್ರ ಆ ಪಾಪ ಆ ಬಡ ರೈತರ ಜಮೀನುಗಳು ಯಾವ ಗೆಣಸ್ ಬಾಯಲಿಕ್ಕೊಂಡಿದ್ದೆ ನೀನು ಅಕಸ್ಮಾತ್ ನೀನ್ ಅಲಂಕದಲ್ಲಿ ಇದ್ದಿದ್ರೆ ಇರೋದಾದ್ರೆ ಯಾವ ಗೆಣಸ್ ಬಾಯ್ಲಿಕ್ಕೊಂಡಿದ್ದೀಯ ಮೂವತ್ತಾರು ಎಕರೆ ನಾ ಏನೋ ಯಡಿಯೂರಪ್ಪ ಅವ್ನು ಕರುಣಾಕರ್ ರೆಡ್ಡಿ ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಲ್ಲಿ ಹೆಂಗ್ ಡಿನೋಟಿಫೈ ಆಯಿತು ಧರ್ಮಸ್ಥಳದ ಹೆಸರಲ್ಲಿ ದಾಖಲೆ ನೀವು ಓಕೆ ಇನ್ನೊಂದು ದಾಖಲೆ ಆರು ಕೋಟಿ ಡಿಕ್ಲೇರ್ ಮಾಡ್ತಾನೆ ವಿಶ್ವ ಎಮ್ ಎಲ್ ಎ ವಿಶ್ವ ರೆಡ್ಡಿ ಎರಡ್ ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಇಪ್ಪತ್ತ್ ಅದು ಅರವತ್ತು ಪ್ಲಸ್ ಕೋಟಿ ಆಗುತ್ತೆ ನಮಗೆ ಸೋರ್ಸ್ ಬೇಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ ದಾಖಲೆ ಸಮೇತ ಆಮೇಲೆ ನಾನು ಕೊಟ್ಟಿರೋ ದಾಖಲೆ ಅಲ್ಲ ಅವ್ನು ಕೊಟ್ಟರ ದಾಖಲೆನೆ ಅವನು ಯಾರು ಆ ವಿಶ್ವಂದು ಏನು ಎಮ್ ಎಲ್ ಎ ವಿಶ್ವಂದು ಅಲ್ಲಿ ದಾಖಲೆ ಹಾಕಿದ್ವಿ ತನಿಖೆ ಮಾಡೋಕ್ಕೆ ಇನ್ನೊಂದು ಕೇಳ್ದಾರ ದಾಖಲೆ ನಾನೂರು ಗಾಡಿ ಇಟ್ಕೊಂಡಿ ಅಂತ ಹೇಳ್ತಾನೆ ಇಂಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದೀವಿ ಒಂದು ಕೋಟಿ ರೂಪಾಯಿ ಆಯಿತು ಫಂಡಿಂಗ್ ಯಾರು ಮಾಡಿದ್ರು ಇದನ್ನು ಲೋಕಾಯುಕ್ತ ಕೇಳ್ತಾ ಇದೀವಿ ವಿಶ್ವನಿಗೆ ಫಂಡಿಂಗ್ ಮಾಡಿದವ್ರು ಯಾರು ದಾಖಲೆ ಸಮೇತ ಫರ್ದರ್ ಇನ್ನೊಂದು ದಾಖಲೆ ಕೇಳದಲ್ಲ ಎಫ್ಇಿಜಿ ಯಲಾಕದಲ್ಲಿ ನನ್ನ ಪ್ರಕೃತಿ ದನ ಎಲ್ಲ ಮಾಡಿಕೊಂಡು ಮಾಡಿದ್ರಲ್ಲ ಅದು ಕೂಡ ಅನಧಿಕೃತ ಗೊತ್ತಲ್ವಾ ದಾಖಲೆ ಸಮೇತ ಕೊಡ್ತಾ ಇದೀನಿ ಹೈಕೋರ್ಟ್ ಆದೇಶ ಇದೆ ಬೆಂಗಳೂರಲ್ಲಿ ಎಲ್ಲೇ ನೀವು ಪ್ರೊಟೆಸ್ಟ್ ಮಾಡಬೇಕಾದ್ರೂ ಸ್ವತಂತ್ರ ಉದ್ಯಾನವನದಲ್ಲಿ ಉಪಾರಪೇಟೆ ಪೊಲೀಸ್ ಅಲ್ಲಿ ಪರ್ಮಿಷನ್ ತಗೊಂಡು ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತ ಯಲಾಂಗದಲ್ಲಿ ನಿಮ್ದು ಹುಚ್ಚಾಟ ಮೆರೆದ್ರಿ ಅವ್ನು ಯಾರೋ ಒಂದು ಬುಲೆಟ್ ಪಕ್ಕಿ ಸುಕ್ಕಿ ಯಾರ್ಯಾರೋ ಯಾರೋ ನನ್ಗೆ ಹೇಳಿದ್ದು ನನಗೆ ಹೆಸರು ಗೊತ್ತಿಲ್ಲ ಕಂಪ್ಲೇಂಟ್ ಆಗಿದೆ ಯಲಂಗಾ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಸಮೇತ ಇಡೀ ಇಡೀ ಪ್ರಪಂಚ ನೋಡಿದೆ ನೀವು ಮಾಡಿರೋ ಪ್ರೊಟೆಸ್ಟ್ ಇಲ್ಲಿಗಲ್ ಹೈಕೋರ್ಟ್ ಆದೇಶ ಇದೆ ಎಲ್ಲಂದ್ರಲ್ಲಿ ಪ್ರೊಟೆಸ್ಟ್ ಮಾಡಂಗಿಲ್ಲ ಯಲಂಕಲ್ಲಿ ನೀವು ಮಾಡಿದಂಥ ಪ್ರೊಟೆಸ್ಟ್ ಇಲ್ಲಿಗಲ್ ಆಮೇಲೆ ಆ ಪ್ರೊಟೆಸ್ಟ್ ಮಾಡೋ ನೆಪದಲ್ಲಿ ಬೆಂಕಿ ಸುಟ್ಟು ಸಮಾಜದಲ್ಲಿ ನೀವು ಅಹಿಮ ಹಿಂಸೆಯನ್ನ ಪ್ರಚೋದನೆ ಮಾಡಿದ್ರ ಅಂತ ಕಂಪ್ಲೇಂಟ್ ಇದೆ ದಾಖಲೆ ಸಮೇತ ಓಕೆ ಯಾವ ಬಾತು ಓಡೋಗೋದು ನನ್ ಜಾಯಮಂದಲ್ಲಿ ಇಲ್ಲ ನಾನು ಯಾಕೆ ಓಡೋಗ್ಲಿ ಎಲ್ಲಿಂದ ಓಡ್ ಬಂದು ಬೆಂಗಳೂರಲ್ಲಿ ಎಂ ಎಲ್ ಎಗಳಾಗವ್ರೆ ಕೃಷ್ಣ ಕೂಡ ಕೋಲಾರಿಂದ ಓಡ್ ಬಂದು ಕೋಲಾರ ಸ್ವಂತ ಊರು ಅದಕ್ಕೆ ಮುಂಚೆ ಆ ಇದ್ದಿದ್ದು ಅಮೆರಿಕ ಅಪ್ಪನ ಅಪ್ಪನ್ ಬೈದಿಂದ ಅಮೇರಿಕದಲ್ಲಿ ಇದ್ಕೊಂಡು ಮದುವೆ ಮಾಡ್ಕೊಂಡು ಅಪ್ಪನ್ ಸತ್ ಮೇಲೆ ಬಂದು ಕೋಲಾರ ನಿಂತ್ಕೊಂಡು ಅಲ್ಲೊಂದು ಟರ್ಮ್ ಮಾಡಿ ಇಲ್ಲಿ ಮಿಕ್ಕಿದ್ದು ಇಲ್ಲಿ ಬಂದು ಇಲ್ಲಿಂದನೂ ಓಡಿ ಬಂದು ಇಲ್ಲಿ ಎಂ ಎಲ್ ಎ ಆಗೋರು ನಾನೇ ಕೊಡೋದಿಲ್ಲ ಐ ಆಮ್ ದ ಬ್ಲಡ್ ಆಫ್ ಡಿ ಏನೋ ಕೆಂಪೇಗೌಡ ಓಕೆ ನಿಂಗೆ ಗೊತ್ತಿಲ್ಲ ಅಂತಂದ್ರೆ ನೀನ್ ಯಾರು ಅಂತ ನನ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಬಟ್ ಆದರೂ ಮಾತಾಡಿದ್ಯಾ ನಿನಗೆ ಉತ್ತರ ಕೊಡಲೇಬೇಕು ಶೋಭಾ ಯಾವರು ಶೋಭಾ ಗರಂದಾಜ ಯಾವ್ದೋ ಊರಿಂದ ಓಡ್ ಬಂದು ಇಲ್ಲಿ ಎಂ ಪಿ ಆಗೋರಪ್ಪ ಯಾಕಪ್ಪ ಓಡಗಣ ನಿನ್ನ ನಿನ್ನ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಅಂತ ಹೋಗಲ್ಲ ನಿನಗೆ ಹೆಂಗ ಉತ್ತರ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ ಜೀಶಾ ಹೇಳ ಜಗದೀಶ ಜಗ ಅಂದ್ರೆ ಪ್ರಪಂಚ ಈಶಾ ಅಂದ್ರೆ ಅದು ನನ್ನ ತಾಯಿ ಹೇಳದ್ಮೇಲೆ ಅಗೇ ಆಗುತ್ತೆ ನೀನ್ ಹೇಳ್ದಣ್ಣ ಏನೋ ಕೇಳುವಾಗೆ ಲೈ ನಿನ್ ತಾಯಿ ಹೋಟೆಲ್ ಹುಟ್ಟಿದೀ ಗೊತ್ತಿಲ್ಲ ನನಗೆ ನಾನು ನಿನ್ ತಾಯಿ ಬಗ್ಗೆನು ಮಾತಾಡಕೋಲ್ಲ ಯಾಕೆ ಅಂತಂದ್ರೆ ತಾಯಿ ಅಂದ್ರೆ ಒಂದು ಗೌರವ ಇದೆ ನಿನ್ಗೆ ಆ ಗೌರವ ಇಲ್ಲ ಯಾವನು ಮುಷಂಡಿ ಎಮ್ ಏನೋ ರಾಜಕಾರಣಿಗೋಸ್ಕರ ಒಂದು ಹೆಣ್ಣು ಅಂತ ನಿನ್ನಂತ ಥರ್ಡ್ ಕ್ಲಾಸ್ ಫೆಲೋಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನನಗಂತ ಗೊತ್ತಿಲ್ಲ ಜಮೀನ್ದಾರ್ ಅರ್ಥ ಮಾಡ್ಕೊಳ್ಳೋ ಲೈ ನಾನ್ ಯಾವ್ದು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಡವರದು ಪಕ್ಕದ ಮನೆಯದು ಪಕ್ಕದ ಮನೆ ಮಂಚ ಶೆಡ್ ಜೀವನ ಮಾಡ್ಕೊಂಡು ನಾನು ಜೀವನ ಮಾಡ್ಕೊಂಡ್ ಬಂದಿಲ್ಲ ಎಂ ಎಲ್ ಎ ಆದ್ಮೇಲೆ ನೂರಾರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ ಬರೋ ಒಂದೂವರೆ ಲಕ್ಷ ಸಂಬಳಕ್ಕೆ ಅರ್ಥ ಆಯ್ತಾ ನೈತಿಕವಾಗಿ ಜೀವನ ಮಾಡಿದ್ದೀನಿ ನೈತಿಕವಾಗಿ ಜೀವನ ಮಾಡ್ಕೊಂಡ್ ಬರ್ತಾ ಇದೀನಿ ಮುಂದೆನು ಮಾಡ್ತೀನಿ ರಾಜ್ಯದ ಸಿ ಎಂ ಆಗ್ತೀನಲ್ಲೇ ಅವತ್ ನಿನಗೆ ಉತ್ತರ ಕೊಡ್ತೀನಿ ಕರೆಸ್ತೀನಿ ಇನ್ಫ್ಲೂನ್ಸಿಗೆ ಹೇಳ್ಬಿಟ್ಟು ಯಾವ ಕರ್ಕೊಂಬರ ಅವನಿ ಯಾರ ನನ್ನ ತಾಯಿ ಬಗ್ಗೆ ಸರ್ಟಿಫಿಕೇಟ್ ಕೇಳ್ದ ಅಂತ ಆವತ್ತು ಕೊಡ್ತೀನಿ ನಿಮ್ಗೆ ಉತ್ತರ ಇವತ್ತಲ್ಲ ನೀನು ನಿನ್ನಂತ ನೂರು ಜನ ಗೊತ್ತು ಇದು ಉರಿ ಏನಕ್ಕೆ ಅಂದ್ರೆ ನಿಮ್ಮ ಕೈಲಿ ಏನು ಮಾಡಕಾಗ್ತಾ ಇಲ್ಲ ಕಾನೂನು ರೀತಿನ ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊ ವಿಶ್ವನ್ ಮೇಲೆ ವಿಶ್ವ ಎಂ ಎಲ್ ಎ ವಿಶ್ವ ರೆಡ್ಡಿ ಎಮ್ ಎಲ್ ಎ ಆಕ ಮುಂಚೆ ಅವನು ಎಚ್ ಎಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಹೋಗ್ಬೇಕಾರೆ ಡಬ್ಬದಲ್ಲಿ ಊಟ ಹೋಗ್ತಾ ಇತ್ತಂದ್ರೆ ಬರ್ಬೇಕಾರೆ ಏನೋ ಬರ್ತಾ ಇತ್ತಂತೆ ಒಂದು ಆರೋಪ ಇದೆ ಅದನ್ನು ಕೂಡ ಡಿಫೆನ್ಸ್ ಸೆಕ್ರೆಟರಿಗೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸಿಬಿಐ ಇಡಿಗೆ ಹೋಗಿದೆ ಎಚ್ಎಎಲ್ಗೆ ಹೋಗಿದೆ ತನಿಖೆ ಮಾಡುವಂತ ಒಂದು ಮೂವತ್ತು ವರ್ಷ ಹಿಂದೆ ಅವ್ನು ಕೆಲಸ ಮಾಡಬೇಕಾದ್ರೆ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತೂ ಇದೆ ಅವನ ಮೇಲೆ ದರ್ ಇಸ್ ಅ ರಿಪೋರ್ಟ್ ಅನ್ ವಿಶ್ವ ಓಕೆ ನನಗೆ ಹೆಂಗೆ ಸಿಕ್ತು ಅಂತ ಅದ ನನ್ಗೆ ಗೊತ್ತಾಯ್ತು ಅಂತನಾ ಅದೇ ದಾಖಲೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ನ ನನ್ಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾವ ದಾಖಲೆ ಇಟ್ಕೊಂಡು ನಾನು ಮಾತಾಡ್ತೀನಿ ತಲೆ ಇಟ್ಕೋ ಸಗಣಿ ನ ಇರೋದು ಗೊತ್ತಿಲ್ಲ ನನಗೆ ಏನೋ ನನ್ನ ತಾಯಿ ಬಗ್ಗೆ ಮಾತಾಡ್ಬಿಟ್ರೆ ಓಕೆ ಮೇಲೊಬ್ಬ ಇದ್ದಾನೆ ನೋಡಕ್ಕೆ ನಿನ್ನ ಬಾಯಿ ಯಾವ ಲಕ್ವಾ ಹೊಡಿತದೆ ನಾನು ನೋಡ್ತೀನಿ ಓಕೆ ಆರೋಗ್ಯವಾಗಿ ಹೋಗಿದ್ಯಾ ಇಲ್ಲ ಅಡದ್ರೆ ಇರು ಬಿಟ್ಕೊಂಡಿದ್ಯಾ ಓಕೆ ನಾನು ನನ್ನ ಆಕ್ರೋಶನ ಬೇರೆ ಬೇರೆ ರೈತನ ವ್ಯಕ್ತಪಡಿಸಕ್ಕೆ ಹೋಗಲ್ಲ ನನಗೆ ನನ್ನ ಮೇಲೆ ನಂಬಿಕೆ ಇದೆ ಐ ಬಿಲೀವ್ ಇನ್ ಮೈ ಸೆಲ್ಫ್ ಐ ಆಮ್ ದ ವಾಯ್ಸ್ ಆಫ್ ಕರ್ನಾಟಕ ಏನು ಹೇಳಿದೆ ಹುಚ್ಚಾ ಅಂತ ನಾನು ನಿನ್ನಂತ ಎಷ್ಟೋ ಜನ ಹುಚ್ಚು ಹಿಡಿದ್ರಿಗೆ ಹುಚ್ಚು ಬಿಡಿಸೋ ಮನೋವೈದ್ಯ ನಾನು ಓಕೆ ಐ ನಾಟ್ ಬಿ ಎ ಮೆಡಿಕಲ್ ಡಾಕ್ಟರ್ ಬಟ್ ಡೆಫಿನೆಟ್ಲಿ ಅಟರ್ ಕ್ಯಾನ್ ಗಿವ್ ಯು ರೈಟ್ ಇನ್ಪುಟ್ಸ್ ಟು ದ ಬ್ರೈನ್ ಮ್ಯಾನುಪ್ಯುಲೇಟ್ ದರ್ ಡಿಸಾರ್ಡರ್ಸ್ ಬ್ರಿಂಗ್ ಬ್ಯಾಕ್ ಟು ದ ಮೈನ್ ಸ್ಟ್ರೀಮ್ ಒಬ್ಬ ಮನೋವೈದ್ಯನು ಮಾಡೋಕ್ಕಾಗಿರುವಂತಹ ಕೆಲಸವನ್ನು ಸಮಾಜದಲ್ಲಿ ಲಕ್ಷಾಂತರ ಜನರಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಓಕೆ ಐ ಆಮ್ ನಾಟ್ ಓನ್ಲಿ ಅಡ್ವೊಕೇಟ್ ಬಟ್ ಅನ್ಪ್ರೆಸಿಡೆಂಟ್ಲಿ ಡೆಫಿನೆಟ್ಲಿ ನಾನೊಬ್ಬ ಮನೋವೈದ್ಯ ಥ್ಯಾಂಕ್ ಯು ಎಷ್ಟು ಮೇಲೆ ನಿನಗೆ ಹೇಳೋಕೆ ಅವಶ್ಯಕತೆ ಇಲ್ಲ ನಿಮಗೆ ಆ ಯೋಗ್ಯತೆ ಇಲ್ಲ ಅಲ್ಲಿ ಕೂತ್ಕೊಂಡು ಆ ಆ ಬೋಂಡ ಪಕೋಡಾ ಪಾನಿಪುರಿ ಅವ್ರಗಳ ಜೊತೆ ಮಾತಾಡೋದಲ್ಲ ನಾನು ನೋಡು ನನ್ನ ಬ್ಯಾಕ್ ಗ್ರೌಂಡ್ ಯಾರು ಇಲ್ಲ ಸಿಂಗಲ್ ಮ್ಯಾನ್ ಸಿಂಗಲ್ ಶೇರ್ ಲವ್ ಯು ಮಗನೇ ಎಚ್ಚರ ಇರಲಿ ಅಮ್ಮ ಇಟ್ರ ಹೆಸರು ನಿಜಾ ಮಾಡಿಬಿಡ್ತೀನಿ ಓಕೆ ನಮ್ಮ ತಾಯಿ ಸು ಸುಶೀಲ ಅಂತ ಓಕೆ ನನಗೆ ಹೆಣ್ಣು ನಿಂತಿಸಿ ಬರಲ್ಲ ಯಾಕಂದ್ರೆ ನಿನ್ನ ಬಾಡಿ ಬಂದಿರೋದು ಹೆಣ್ಣಿಂದನೇ ಅಂತ ನಿನಗೆ ಗೊತ್ತಾಯ್ತು ಇಲ್ಲೋ ಗೊತ್ತಿಲ್ಲ ಥ್ಯಾಂಕ್ ಯು